ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಇನ್ಸ್ಟೆಂಟ್ ಖಾದ್ಯನ ಮಾಡಿ ತೋರಿಸೋಣ ಅಂತ. ಅದಕ್ಕೆ ನಾವು ನಮ್ಮ iyengar ಭಾಷೆಯೊಳಗೆ ಇನ್ಸ್ಟೆಂಟ್ ಓಗರೆ ಪುಡಿ ಅಂತೀವಿ. ಓಗರೆ ಅಂದರೆ ಚಿತ್ರಾನ್ನ. ಈ ಪುಡಿ ಒಂದು ಬೇಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವ ಥರ ಚಿತ್ರಾನ್ನ ಅಥವಾ ಓಗರೆಗಳು ಮಾಡ್ಕೋಬೋದು. ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗೋರು, ಡಬ್ಬಿಗಳಿಗೆ ಮಾಡ್ಕೊಳ್ಳೋರಿಗೆ ಭಾಳ ಸುಲಭ ಆಗುತ್ತೆ ಅಂತ ಇದು ಮಾಡಿ ತೋರಿಸ್ತಾ ಇದ್ದೀನಿ. ಇದು ರೆಗ್ಯುಲರಾಗಿ ನಾ ಮಾಡಿ ಇಟ್ಕೊಂಡಿರ್ತೀನಿ. ನನ್ನ ಡಬ್ಬಿಗೆ, ನನ್ನ ಮಗಳ ಡಬ್ಬಿಗೆಲ್ಲ ಭಾಳ ಅನುಕೂಲ ಆಗುತ್ತೆ. ಅದಕ್ಕೆ ಈಗ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ ಮೇಲೆ ಒಂದು ಇಷ್ಟು ಕ್ವಾಂಟಿಟಿ, ಅಂದರೆ ಒಂದು ಪಿಂಚಷ್ಟು ಗಟ್ಟಿ ಹಿಂಗೆ ಇಟ್ಕೊಂಡಿದ್ದೀನಿ. ಈ ಗಟ್ಟಿ ಹಿಂಗನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡ್ಬಿಡ್ತಾ ಇದ್ದೀನಿ ಫಸ್ಟು. ಇದಕ್ಕೆ ಹಿಂಗೆ ಬೇಸು, ಈರುಳ್ಳಿ ಏನು ಹಾಕದಿರೋದ್ರಿಂದ ನಾವು ಹಿಂಗನೇ ಪ್ರಾಧಾನ್ಯವಾಗಿ ತಗೊಂಡು ಹಿಂಗನ್ನ ಹುರ್ಕೊಂಡು ಮುಂದಿಂದೆಲ್ಲ ಪದಾರ್ಥಗಳು ಸೇರಿಸ್ಕೊಳ್ಳೋಣ. ಹಿಂಗೆ ಹುರಿದಾಗಿದೆ. ಈಗ ಒಂದು ಕಪ್ಪಷ್ಟು ಉದ್ದಿನ ಬೇಳೆ ಸೇರಿಸ್ಕೊತಾ ಇದ್ದೀನಿ. ಈ ಧೀಡಿರ್ ಚಿತ್ರಾನ್ನಕ್ಕೆ ಒಂದು ಕಪ್ಪಷ್ಟು ಉದ್ದಿನಬೇಳೆ. ನಿಮಗೆ ಯಾವ್ದು ಅನುಕೂಲನೋ, ಯಾವ ನೀವು ಕಪ್ ಬಳಸ್ತೀರೋ ಆ ಕಪ್ಪಷ್ಟು ತಗೊಳ್ಳಿ. ಈ ಉದ್ದಿನಬೇಳೆ ಬಣ್ಣ ಬದಲಾಗಬೇಕು ಮತ್ತು ಹುರಿದಿರೋ ಘಮ ಬರಬೇಕು, ಹಸಿ ವಾಸನೆ ಹೋಗಬೇಕು. ಚೆನ್ನಾಗಿ ಹುರಿದಿದೆ, ಉದ್ದಿನಬೇಳೆನೇ ಹುರಿದಿದೆ, ಅದ್ರ ಜೊತೆಗೆ ಇಂಗು ಕೂಡ ಚೆನ್ನಾಗಿ ಹುರಿದಿದೆ, ಬಣ್ಣನೂ ಬದಲಾಗಿದೆ, ಪರಿಮಳನೂ ಬರ್ತಾ ಇದೆ, ಹುರಿದಿರೋ ಪರಿಮಳ. ಇವಾಗ ಇದನ್ನು ತೆಗೆದು ಒಂದು ಬೇರೆ ಬೇಸನಿಗೆ ಹಾಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಇದೇ ಪ್ಯಾನಿಗೆ ನಾನು 2 ಟೇಬಲ್ ಸ್ಪೂನಷ್ಟು ಮೆಣಸು, ಕರಿಮೆಣಸು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ. ಮೆಣಸು ಚೆನ್ನಾಗಿ ಹುರಿದಿದೆ, ಹೊಗೆ ಬರ್ತಾ ಇದೆ, ಚಿಟಿ ಚಿಟಿ ಅಂತ ಇದೆ. ಈಗ ಇದನ್ನು ತೆಗೆದು ಬೇರೆ ಪ್ಯಾನಿಗೆ ಹಾಕೊಂಡ್ಬಿಡ್ತೀನಿ. ನಾವು ತೊಗೊಂಡಿರೋ ಉದ್ದಿನಬೇಳೆ ಮತ್ತು ಮೆಣಸಿನ ಪ್ರಮಾಣಕ್ಕೆ ನಾವೊಂದು 8 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಈಗ ಹುರ್ಕೊಂಡ್ಬಿಡೋಣ. ಮೆಣಸಿನ್ಕಾಯಿ ಹುರಿದಾಗಿದೆ, ಇದು ಕೂಡ ಚಿಟಿ ಚಿಟಿ ಅಂತ ಇದೆ. ಈಗ ಇದನ್ನು ಕೂಡ ಹಾಕೋ. ಇವಾಗ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ, ಅಂದರೆ ನಾನು ಡೆಸಿಕೇಟೆಡ್ ಕೊಕೊನಟ್ ತೊಗೊಂಡಿದ್ದೀನಿ, ಇದನ್ನು ಹಾಕೋತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ನೀವು ಬೇಕಾದರೆ ರೆಗ್ಯುಲರ್ ಕೊಬ್ಬರಿನೂ ಯೂಸ್ ಮಾಡ್ಬೋದು. ನಾನು ಡೆಸಿಕೇಟೆಡ್ ಕೊಕೊನಟ್ ಯೂಸ್ ಮಾಡಿದೆ. ನೋಡಿ, ಬೇಗ ಇದು ರೋಸ್ಟ್ ಆಗೋಗುತ್ತೆ, ಅದಕ್ಕೋಸ್ಕರ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಕಲರ್ ಬದಲಾದ ಮೇಲೆ ಆ ಮಿಶ್ರಣಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಆ ಮಿಶ್ರಣ ಪೂರ್ತಿ ಆರಿದ ಮೇಲೆ ತಣ್ಣಗೆ ತರತರಿಯಾಗಿ, ತಣ್ಣಗಾದ ಮೇಲೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಸಾಕು, ಇಷ್ಟಾಗಿರೋದು ಕೊಬ್ಬರಿನ. ಈಗ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ವೀಕ್ಷಕರೇ ನೋಡಿ, ಇದು ಮಿಶ್ರಣ ಹೀಗಿದೆ. ಇವಾಗ ಈ ಮಿಶ್ರಣನ ಇವಾಗ ತಣ್ಣಗಾಗಿ ಹೋಗ್ಬಿಡೋಣ. ತಣ್ಣಗಾದ್ಮೇಲೆ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಮಿಶ್ರಣ ಪೂರ್ತಿ ತಣ್ಣಗಾಗಿತ್ತು, ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೀಗಿದೆ. ಹೀಗೆ ತರ್ತರಿಯಾಗಿ ಒಳ್ಳೆ ನಮ್ಮ ಉಪ್ಪಿಟ್ಟು ರವೆ ಅಥವಾ ಸ್ವಲ್ಪ ದಪ್ಪ ಅಂದರೆ ಬನ್ಸಿ ರವೆ ಥರ ಆಗಿದೆ. ಇದು ಹೀಗೆ ತರ್ತರಿಯಾಗಿ ಇರಲಿ. ಇದನ್ನು ನಾವು ಚಿತ್ರಾನ್ನ ಮಾಡೋಕ್ಕೆ ಅನ್ನ ಮಾಡಿಕೊಂಡು ಅನ್ನ ಆರಿಸ್ಕೊಂಡ್ಬಿಟ್ಟು ಅನ್ನದ ಮೇಲೆ ನಮಗೆ ನಾವು ಎಷ್ಟು ಪ್ರಮಾಣ ಅನ್ನ ತೊಗೊಂಡಿದ್ದೀವೋ ಅದ್ರ ಪ್ರಮಾಣದಂತೆ ಎಷ್ಟು ಬೇಕಾಗುತ್ತೋ ಅಷ್ಟು ಪುಡಿನ ಚೆನ್ನಾಗಿ ಉದುರಿಸ್ಕೊಂಡ್ಬಿಡೋಣ. ಉದುರಿಸ್ಕೊಂಡ್ಬಿಟ್ಟು ಅದಕ್ಕೆ ಮತ್ತೆ ನೀವು ಒಗ್ಗರಣೆ ಕೊಡ್ಬೋದು. ಒಗ್ಗರಣೆಗೆ ಮಾಮೂಲು ನೀವು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿ ಮೆಣಸಿನ್ಕಾಯಿ ಹಾಕೋಬೋದು, ಗೋಡಂಬಿ ಹಾಕೋಬೋದು ಅಥವಾ ಕಡಲೆಕಾಯಿ ಬೀಜ ಹಾಕೋಬೋದು, ಹಾಕೊಂಡು ಮಾಡ್ಬೋದು. ಇದು ಹೆರಳೆಕಾಯಿ ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಿಂಬೆಹಣ್ಣು ಚಿತ್ರಕ್ಕೂ ಅಷ್ಟೇ ಚೆನ್ನಾಗಾಗುತ್ತೆ. ಎಲ್ಲರೂ ನಾವು ನಿಂಬೆಹಣ್ಣು ಚಿತ್ರಾನ್ನ ರೆಗ್ಯುಲರ್ ಆಗಿ ಬರೀ ನಿಂಬೆಹಣ್ಣು ಹಿಂಡು ಮಾಡಿ ನೋಡಿದ್ದೀವಿ. ಈ ಥರ ಪುಡಿ ಒಂದ್ಸಲ ಹಾಕ್ಕೊಂಡು ಆಮೇಲೆ ನಿಂಬೆ ಹಿಂಡನ್ನು ಹಿಂಡು ನೋಡಿ. ನಿಂಬೆಹಣ್ಣು ಫ್ರೀಕ್ವೆಂಟಾಗಿ ಸಿಗುತ್ತೆ ನಮಗೆ, ಹೆರಳೆಕಾಯಿ ರೆಗ್ಯುಲರ್ ಆಗಿ ಸಿಗೋದಿಲ್ಲ. ಸೊ ಸಿಕ್ಕಿದಾಗ ಹೆರಳೆಕಾಯಿನಲ್ಲೂ ಇದು ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ನಾನು ಇಷ್ಟು ಪುಡಿ ಮಾಡ್ಕೊಂಡಿರೋದು ಒಂದು ತಿಂಗಳಷ್ಟು ಬರುತ್ತೆ. ಅಂದರೆ ಇಬ್ಬರ ಡಬ್ಬಿಗೆ ವಾರದಲ್ಲಿ ಒಂದು 2 ಸಲ ನೀವು ಚಿತ್ರಾನ್ನ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ವಾರದಲ್ಲಿ 2 ಸಲ ಮಾಡಿಕೊಂಡ್ರೆ ಇದು ಒಂದು ತಿಂಗಳು ಪೂರ್ತಿ ಆಗುತ್ತೆ. ನಮಗೆ ಬೆಳಗಾದ ತಕ್ಷಣ ಅರ್ಜೆಂಟಲ್ಲಿ ಪುಡಿ ಮಾಡಿಕೊಂಡು ಆರಿಸ್ಕೊಂಡು ಹಿಂಗೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋ ಟೈಮ್ ಆಗುತ್ತೆ. ಹಾಗಾಗಿ ಮಾಡಿಕೊಂಡು ನೀವು ಫ್ರಿಜ್ ಅವಶ್ಯಕತೆ ಇಲ್ಲ, ಹೊರಗಡೆ ಸ್ಟೋರ್ ಮಾಡ್ಕೋಬೋದು. ಅನ್ನ ಒಂದು ಆರಿಸ್ಕೊಂಡು ಪುಡಿ ಹಾಕ್ಕೊಂಡು ಚಿತ್ರಾನ್ನ ನಿಮಗೆ ಯಾವ ಫ್ಲೇವರ್ ಬೇಕೋ, ಯಾವ ಟೇಸ್ಟ್ ಬೇಕೋ, ಯಾವ ರಸ ಹಾಕೋತಿರೋ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಇದು ಧೀಡಿರ್ ಚಿತ್ರಾನ್ನ ಪುಡಿ ಅಥವಾ ಇನ್ಸ್ಟೆಂಟ್ ಓಗ್ರೆ ಪುಡಿ ಅಂತೀವಿ ನಾವು ಇದನ್ನು. ಇದು ನಮ್ಮ ಸ್ವಾದ ಸರೋವರ ಚಾನಲಿಂದ ಇವತ್ತು ನಿಮಗೆ ಪ್ರಸ್ತುತಿಪಡಿಸಿದ್ದೀವಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾವು ಯಾವ ವೀಡಿಯೋಸ್ ಹಾಕ್ತೀವೋ ಅದು ಪೂರ್ತಿ ಕೊನೆವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ. ಮತ್ತು ಬೆಲ್ ಐಕಾನ್ ಇದೆಯಲ್ಲ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಬರುತ್ತೆ. ಆಲ್ ಪ್ರೆಸ್ ಮಾಡಿದ್ರೆ ಆಪ್ಷನ್ನ ನಿಮಗೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ಬರುತ್ತೆ. ಸೊ ಇವತ್ತಿಗೆ ಇಲ್ಲಿನ ಇನ್ಸ್ಟೆಂಟ್ ಚಿತ್ರಾನ್ನದ ಪುಡಿ ಅಥವಾ ಇನ್ಸ್ಟೆಂಟ್ ಓಗ್ರೆ ಪುಡಿ ತಯಾರಾಗಿದೆ. ಈಗ ನೆಕ್ಸ್ಟು ನಾನು ಚಿತ್ರಾನ್ನ ಮಾಡೋಕ್ಕೆ ಹೋಗಬೇಕು. ಸೊ ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ಜಯರಾಮ್ ಮತ್ತು ಲತಾ ಕಡೆಯಿಂದ ನಮಸ್ಕಾರಗಳು.